ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ದಿವ್ಯ ರಕ್ಷೆ. ಹಂಸರ ಕ್ಷೇತ್ರದಲ್ಲಿ ನನ್ನ ಜೀವನದಲ್ಲಿ ನಾನು ಭೇಟಿ ಮಾಡಿದ ಎಲ್ಲ ಸ್ಥಳಗಳಲ್ಲಿ ಗಂಗೋತ್ರಿಗಿಂತಲೂ ಹೆಚ್ಚು ಪರವಶಗೊಳಿಸಿದ ಬೇರೊಂದನ್ನು ನಾನು ಕಂಡಿಲ್ಲ. ಹಂಸರ ಕ್ಷೇತ್ರವೆನಿಸುವ ಇಲ್ಲಿ ಪರ್ವತ ಶಿಖರಗಳು ನಿರಂತರವಾಗಿ ಹಿಮಾವೃತವಾಗಿರುತ್ತವೆ. ನಾನು ಯುವಕನಾಗಿದ್ದಾಗ ಅಲ್ಲಿನ ಗಂಗೆಯ ಎರಡೂ ಬದಿಗಳುದ್ದಕ್ಕೂ ಇರುವ ಚಿಕ್ಕ ಗುಹೆಗಳಲ್ಲಿ ಸುಮಾರು 30ರಿಂದ 50ರವರೆಗಿನ ಸಂಖ್ಯೆಯ ಯೋಗಿಗಳು ವಾಸ ಮಾಡುತ್ತಿದ್ದರು. ಅವರಲ್ಲಿ ಬಹುತೇಕ ಮಂದಿ ಯಾವುದೇ ವಸ್ತ್ರವನ್ನೂ ಉಡುತ್ತಿರಲಿಲ್ಲ ಮತ್ತು ಕೆಲವರು ಬೆಂಕಿಯನ್ನೂ ಬಳಸುತ್ತಿರಲಿಲ್ಲ. ಸ್ವತಃ ನಾನೇ ಅಲ್ಲಿನ ಒಂದು ಚಿಕ್ಕ ಗುಹೆಯಲ್ಲಿ 3 ಚಳಿಗಾಲಗಳನ್ನು ಕಳೆದಿದ್ದೇನೆ. ನಾನಿದ್ದ ಗುಹೆಯಿಂದ ಸುಮಾರು 500 ಗಜಗಳ ಅಂತರದಲ್ಲಿ ನನ್ನ ಗುರುಭಾಯಿಯೊಬ್ಬ ಇರುತ್ತಿದ್ದ. ನಾನು ಯಾರನ್ನೂ ಸಂಪರ್ಕಿಸುತ್ತಿದ್ದುದು ಅಪರೂಪ. ಅಲ್ಲಿರುತ್ತಿದ್ದ ನಾವುಗಳು ದೂರದಿಂದ ಪರಸ್ಪರರನ್ನು ನೋಡುತ್ತಿದ್ದೆವಷ್ಟೇ. ಯಾರೊಬ್ಬರು ಯಾರೊಬ್ಬರಿಗೂ ಮಾತಾಡಿಸಿ ತೊಂದರೆ ಕೊಡುತ್ತಿರಲಿಲ್ಲ. ಸಂಘ ಜೀವನದಲ್ಲಿ ಯಾರೊಬ್ಬರೂ ಆಸಕ್ತರಾಗಿರಲಿಲ್ಲ. ನನ್ನ ಜೀವನದ ಅತೀ ತೃಪ್ತಿಕರವಾದ ಅವಧಿಗಳಲ್ಲಿ ಅದೂ ಒಂದು. ಗೋಧಿ ಹಾಗೂ ಕಾಳು ಮಿಶ್ರಿತ ಆಹಾರ ಸೇವನೆಯಿಂದ ಬದುಕುತ್ತಾ ನನ್ನ ಬಹಳಷ್ಟು ಸಮಯವನ್ನು ಯೋಗ ಸಾಧನೆಗಳಿಗೆ ವಿನಿಯೋಗಿಸುತ್ತಿದ್ದೆ. ಗೋಧಿ ಮತ್ತು ಕಾಳುಗಳನ್ನು ನೆನೆಸಿ ಒದ್ದೆ ಮಾಡಿಡುತ್ತಿದ್ದೆ. 2 ದಿನಗಳ ನಂತರ ಅದು ಮೊಳಕೆಯೊಡೆದಾಗ ಕೊಂಚ ಉಪ್ಪು ಬೆರೆಸುತ್ತಿದ್ದೆ. ಇದಿಷ್ಟೇ ನನ್ನ ಆಹಾರ. ಭಾರತದಾದ್ಯಂತ ಅಪಾರವಾಗಿ ಗೌರವಿಸಲ್ಪಡುತ್ತಿದ್ದ ಸಾಧುವೊಬ್ಬರು ಹತ್ತಿರದ ಒಂದು ಗುಹೆಯಲ್ಲಿ ಇದ್ದರು. ಅವರ ಹೆಸರು ಕೃಷ್ಣಾಶ್ರಮ. ಒಂದು ರಾತ್ರಿ 12 ಗಂಟೆ ಹೊತ್ತಿನಲ್ಲಿ ಅನೇಕ ಬಾಂಬುಗಳು ಸಿಡಿದುವೇನೋ ಎನ್ನುವಂಥ ಕಿವಿಗಡಚಿಕ್ಕುವ ಶಬ್ದದಿಂದ ವಿವಶನಾದೆ. ತೀರಾ ಹತ್ತಿರದ ಒಂದು ಹಿಮಪಾತ ಅದು. ಏನಾಗುತ್ತಿದೆ ನೋಡಲು ನನ್ನ ಗುಹೆಯಿಂದ ಹೊರಕ್ಕೆ ಬಂದೆ. ಅದೊಂದು ಬೆಳದಿಂಗಳ ರಾತ್ರಿಯಾಗಿದ್ದು ಘನೀಭೂತ ಗಂಗೆಯ ಇನ್ನೊಂದು ದಡದಲ್ಲಿದ್ದ ಕೃಷ್ಣಾಶ್ರಮರ ಗುಹೆ ಕಾಣಿಸುತ್ತಿತ್ತು. ಅಲ್ಲಿ ಹಿಮಪಾತವಾಗಿದ್ದನ್ನು ನಾನು ನೋಡಿದಾಗ ಶ್ರೀ ಕೃಷ್ಣಾಶ್ರಮರು ಹಿಮಪಾತದೊಳಗೆ ಸಮಾಧಿಯಾದರೆಂದು ನಿರ್ಧಾರ ಮಾಡಿಕೊಂಡೆ. ತಕ್ಷಣ ನನ್ನ ಟಿಬೆಟ್ ಮಾದರಿಯ ಉದ್ದ ಮೇಲಂಗಿಯನ್ನು ಧರಿಸಿ ಟಾರ್ಚ್ ತೆಗೆದುಕೊಂಡು ಅವರ ಗುಹೆಯತ್ತ ಧಾವಿಸಿದೆ. ಗಂಗೆ ಅಲ್ಲಿ ಕಡಿಮೆ ಅಗಲದ ಕೇವಲ ಒಂದು ಹೊಳೆಯಾಗಿದ್ದುದರಿಂದ ಸುಲಭವಾಗಿ ದಾಟಿ ಅವರ ಗುಹೆ ಸುರಕ್ಷಿತವಾಗಿರುವುದನ್ನು ನೋಡಿದೆ. ಅವರು ಮುಗುಳು ನಗುತ್ತಾ ಕುಳಿತಿದ್ದರು. ಆ ಅವಧಿಯಲ್ಲಿ ಅವರು ಮಾತಾಡುತ್ತಿರಲಿಲ್ಲವಾದ್ದರಿಂದ ಮೇಲುಗಡೆ ಸನ್ನೆ ಮಾಡುತ್ತಾ ಹೂ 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 ಎಂದರು. ನಂತರ ಒಂದು ಸ್ಲೇಟಿನ ಮೇಲೆ ಯಾವುದೋ ನನ್ನನ್ನು ಘಾಸಿಗೊಳಿಸಲಾರದು, ನಾನು ದೀರ್ಘಕಾಲ ಬದುಕಬೇಕಾಗಿದೆ, ಈ ಶಬ್ದಗಳು ಮತ್ತು ಹಿಮಘನಪಾತಗಳು ನನ್ನನ್ನು ಬೆದರಿಸಲಾರವು, ನನ್ನ ಗುಹೆ ಸುರಕ್ಷಿತವಾದದ್ದು ಎಂದು ಬರೆದರು. ಅವರು ಘಾಸಿಗೊಳ್ಳದೆ ಚೈತನ್ಯೋಲ್ಲಾಸಪೂರ್ಣರಾಗಿರುವುದನ್ನು ನೋಡಿ ನನ್ನ ಗುಹೆಗೆ ವಾಪಸಾದೆ. ಮಾರನೇ ಬೆಳಿಗ್ಗೆ ಸ್ಪಷ್ಟವಾಗಿ ನೋಡಿದಾಗ ಹಿಮಘನಪಾತವು ಅವರ ಗುಹೆಯ ಎರಡೂ ಬದಿಗಳಲ್ಲಿ ಜಾರಿ ಬಿದ್ದಿರುವುದು ಕಂಡುಬಂತು. ಎತ್ತರದ ಫರ್ಮರಗಳು ಪೂರ್ಣವಾಗಿ ಉರುಳಿ ಹೋಗಿದ್ದವು. ಅವರ ಗುಹೆ ಮಾತ್ರ ಮುಕ್ಕಾಗದೆ ಉಳಿದಿತ್ತು. ಮಧ್ಯಾಹ್ನ 2ರಿಂದ 5 ಗಂಟೆ ನಡುವಣ ಸಮಯದಲ್ಲಿ ಆಗಾಗ ನಾನು ಕೃಷ್ಣಾಶ್ರಮರನ್ನು ಭೇಟಿ ಮಾಡುತ್ತಿದ್ದೆ. ಪ್ರಶ್ನೆಗಳನ್ನು ಕೇಳುತ್ತಿದ್ದೆ. ಅವರು ಸ್ಲೇಟಿನ ಮೇಲೆ ಬರೆದು ಉತ್ತರ ಕೊಡುತ್ತಿದ್ದರು. ಎರಡು ದೀಪಗಳಂತೆ ಅವರ ಕಣ್ಣುಗಳು ಪ್ರಜ್ವಲಿಸುತ್ತಿದ್ದುವು. ಅವರ ಚರ್ಮ ಆನೆ ಚರ್ಮದ ಹಾಗೆ ಒರಟಾಗಿತ್ತು. ಯಾವ ಉಣ್ಣೆ ಬಟ್ಟೆಗಳು, ಅಗ್ಗಷ್ಟಿಕೆ ಅಥವಾ ಇನ್ನಿತರ ಚಳಿ ರಕ್ಷಕಗಳು ಇಲ್ಲದೆ ಅವರು ಹೇಗೆ ಇರಬಲ್ಲರು ಎಂದು ಸೂಜಿಗ ಪಡುತ್ತಿದ್ದೆ. ಅವರು ಯಾವ ವಸ್ತುವನ್ನು ಸಂಗ್ರಹಿಸಿಟ್ಟುಕೊಂಡವರಲ್ಲವೇ ಅಲ್ಲ. ಗೋಮುಖದ ಕಡೆ ಅರ್ಧ ಮೈಲಿ ದೂರದಲ್ಲಿರುತ್ತಿದ್ದ ಒಬ್ಬ ಸ್ವಾಮಿ ಇವರಿಗೆ ನಿಯಮಿತವಾಗಿ ಸ್ವಲ್ಪ ಆಹಾರವನ್ನು ತಂದುಕೊಡುತ್ತಿದ್ದರು. ದಿನಕ್ಕೊಂದು ಸಲ ಸುಟ್ಟ ಆಲೂಗೆಡ್ಡೆ ಹಾಗೂ ಗೋಧಿಯಿಂದ ಮಾಡಿದ ರೊಟ್ಟಿ ಮಾತ್ರ ಇವರು ಸ್ವೀಕರಿಸುತ್ತಿದ್ದ ಆಹಾರ. ಗಂಗಾ ತುಳಸಿ ಎಂದು ಕರೆಯಲಾಗುವ ಒಂದು ಗಿಡಮೂಲಿಕೆಯಿಂದ ಕೂಡಿದ ಹಸಿರು ಚಹಾವನ್ನು ಅಲ್ಲಿದ್ದ ಎಲ್ಲರೂ ಕುಡಿಯುತ್ತಿದ್ದರು. ನಾನು ಅಲ್ಲಿ ಭೇಟಿ ಮಾಡಿದ ಯೋಗಿಗಳು ಮತ್ತು ಸ್ವಾಮಿಗಳು ಗಿಡಮೂಲಿಕೆಗಳ ಹಾಗೂ ಅವುಗಳ ಉಪಯುಕ್ತತೆಯನ್ನು ಕುರಿತು ಅನೇಕ ವಿಚಾರಗಳನ್ನು ನನಗೆ ಕಲಿಸಿಕೊಟ್ಟರಲ್ಲದೆ ಗ್ರಂಥಗಳ ಬಗ್ಗೆ ಕೂಡ ನನ್ನೊಡನೆ ಚರ್ಚೆ ಮಾಡಿದರು. ಕೆಳಗಿಳಿದು ಭಾರತದ ಬಯಲುನಾಡಿಗೆ ಬರುವುದನ್ನು ಆ ಯೋಗಿಗಳು ಬಯಸುತ್ತಿರಲಿಲ್ಲ. ಹಿಮಾಲಯದ ಅತ್ಯಂತ ಉನ್ನತವಾದ ಪರ್ವತಧಾಮಗಳಲ್ಲಿ ಒಂದಾದ ಇಲ್ಲಿಗೆ ಪ್ರತಿ ಬೇಸಿಗೆಯಲ್ಲಿಯೂ ಕೆಲವು ನೂರು ಯಾತ್ರಾರ್ಥಿಗಳು ಭೇಟಿ ನೀಡುತ್ತಾರೆ. ಆ ದಿನಗಳಲ್ಲಿ ಅವರು ಇಲ್ಲಿಗೆ ತಲುಪಲು 96 ಮೈಲಿ ನಡೆದು ಬರಬೇಕಾಗಿತ್ತು. ಮನಸ್ಸು ಹಾಗೂ ದೇಹಗಳ ಮೇಲಿನ ಚೈತನ್ಯದ ಪ್ರಭುತ್ವವನ್ನು ಖುದ್ದಾಗಿ ಕಾಣಬಯಸುವವರು ಯಾರಾದರೂ ಇದ್ದರೆ ಅವರು ಇವತ್ತಿಗೂ ಅಲ್ಲಿ ಕೆಲವರು ಅಪರೂಪದ ಯೋಗಿಗಳನ್ನು ಕಾಣಬಹುದು. ಬೋಲೋ ಸಬ್ ಸಂತ್ ಕಿ ಜೈ.